ಅದನ್ನ ಕ್ಲೀನ್ ಮಾಡೋ ಉದ್ದೇಶದಿಂದ ಮತ್ತು ಅದಕ್ಕೊಂದು ಇದರಿಂದ ಒಂದು ಪ್ರೋಗ್ರಾಮ್ ಅನ್ನು ಹಾಕೊಂಡಿದ್ದೀವಿ. ಇವತ್ತಿನ ದಿನ ಈ ಏನು ಅಂಗನವಾಡಿ ಸುತ್ತಮುತ್ತ ಇರತಕ್ಕಂತಹ ಮನೆಗಳು ಮತ್ತೆ ಏನು ಚರಂಡಿಗಳನ್ನ ಸ್ವಚ್ಛತೆಯಿಂದ ಕೂಡಿರ್ಬೇಕು. ಮತ್ತೆ ಎಲ್ಲಾ ಈ ಅಂಗನವಾಡಿ ಸುತ್ತಮುತ್ತ ಇರತಕ್ಕಂತಹ ಮನೆಗಳು, ಚರಂಡಿಗಳು ಮತ್ತೆ ಅಲ್ಲಿ ಇರ್ತಕ್ಕಂಥ ವ್ಯಾಪಾರ ಪಡ್ತಾ ಇರ್ತಕ್ಕಂಥವ್ರನ್ನೆಲ್ಲ ಭೇಟಿ ಮಾಡಿ ಇವತ್ತಿನ ದಿನ ಏನ್ ಡೆಂಗ್ಯೂ ಬರ್ತಾ ಇದೆ, ಮಕ್ಕಳಿಗೆ ಯಥೇಚ್ಛವಾಗಿ ಹರಡ್ತಾ ಇದೆ, ಮತ್ತೆ ಜನರಿಗೆ ಏನ್ ಹರಡ್ತಾ ಇದೆ, ಆ ಉದ್ದೇಶಕ್ಕೋಸ್ಕರ ಪ್ರತಿಯೊಂದು ಅಂಗನವಾಡಿಗಳನ್ನ ಭೇಟಿ ಮಾಡ್ತಾ ಇದೀವಿ. ಅಂಗನವಾಡಿಗಳಿಗೆ ಸುತ್ತಮುತ್ತ ಸೊಳ್ಳೆ ನಿಲ್ಲದ ರೀತಿಯಲ್ಲಿ ಮತ್ತೆ ಇಲ್ಲಿ ಯಾರಾದ್ರೂ ಅಕ್ಕಪಕ್ಕ ಸ್ವಚ್ಛತೆಯನ್ನು ಕಾಪಾಡ್ತಿದ್ರೆ ಅವರಿಗೂ ಸಹ ತಿಳಿಸಿ ಹೇಳೋ ಉದ್ದೇಶಕ್ಕೋಸ್ಕರ ನಾವು ಇವತ್ತಿನ ದಿನ ನಮ್ಮ ಇಲಾಖೆ ಹಾಗೂ ನಮ್ಮ ಆರೋಗ್ಯ ಇಲಾಖೆಯಿಂದ ಇಬ್ರು ಸಹ ನಾವು ಜೊತೆಗೂಡಿ ಇದನ್ನ ಕಾರ್ಯಕ್ರಮ ಅನ್ಕೊಂಡಿದ್ದೀವಿ. ಹಾಗಾಗಿ ನಾವು ಒಂದೆರಡು ಮಾತು ಡೆಂಗ್ಯೂ ಸಂಬಂಧಪಟ್ಟಾಗಿ ನಮ್ಮ ಸಾರ್ವಜನಿಕ ಇಲಾಖೆಯವರು ಒಂದೆರಡು ಮಾತು ಹೇಳ್ತಾರೆ.